ಇವತ್ತು ನಾವೆಲ್ಲರೂ ಖುಷಿ ಪಡ್ಬೇಕು. ಇದು ಒಳ್ಳೆ ಕಾರ್ಯಕ್ರಮ. ನಮ್ಮ ರಾಜ್ಯದಲ್ಲೇ ಇಂಥ ಕಾರ್ಯಕ್ರಮ ಎಲ್ಲೂ ನಡೆದಿಲ್ಲ. ಮಾನ್ಯ ನಮ್ಮ ಶಾಸಕರು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನಮ್ಮ ಬಂಗಾರಪೇಟೆಯ ತಾಲೂಕಿನ ಜನತೆಗೆ, ಮಕ್ಕಳಿಗೆ ಅವರು ಏನು ಪ್ರತಿಭಾವಂತರು ಇವತ್ತು ಹೆಚ್ಚಿನ ಮಾರ್ಕ್ಗಳನ್ನ ತಗೊಂಡಿದ್ದಾರೆ. ಎಸ್ ಎಲ್ ಸಿ ಅಲ್ಲಿರ್ಬೋದು, ಪಿ ಯು ಸಿ ಅಲ್ಲಿರ್ಬೋದು, ಡಿಗ್ರಿಯಲ್ಲಿರ್ಬೋದು, ಅವ್ರನ್ನೆಲ್ಲ ಕರೆಸಿ ಇಲ್ಲಿ ನಾವು ಸನ್ಮಾನ ಮಾಡಿದ್ರೆ ಇನ್ನೂ ಹೆಚ್ಚಿನ ಮಕ್ಕಳು ನಾವು ಮುಂದಿನ ವರ್ಷದಲ್ಲಿ ಸನ್ಮಾನ ತಗೋಬೇಕು ಅಂದ್ಬಿಟ್ಟು ಚೆನ್ನಾಗಿ ಓದಿ ನಮ್ಮ ತಾಲೂಕಿಗೆ ಒಳ್ಳೆ ಹೆಸರನ್ನ ತಗೊಂಡ್ಬರ್ತಾರೆ ಅಂತ ಒಂದು ಯೋಚನೆ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಕಳೆದ ವರ್ಷ ಏಳ್ನೂರು ಜನ ಪ್ರತಿಭಾವಂತರಿಗೆ ಇಲ್ಲಿ ಸನ್ಮಾನ ಮಾಡಲಾಯಿತು. ಇವತ್ತು ನಾನು ಕೇಳಿದಾಗ ಒಂಬೈನೂರು ಜನ ಇವತ್ತು ಇಲ್ಲಿ ಬಂದು ಈ ಸನ್ಮಾನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಇದೇ ರೀತಿ ಬರೋ ವರ್ಷ ಎಲ್ಲಾ ಮಕ್ಕಳಿಗೂ ನಮ್ಮ ಶಾಸಕರ ಹತ್ರ ನೀವೆಲ್ಲರೂ ಸನ್ಮಾನ ಮಾಡ್ಕೋಬೇಕಂದ್ರೆ ಎಲ್ರೂ ಚೆನ್ನಾಗಿ ಓದ್ಬೇಕು. ಓದಿ ನೀವೆಲ್ರಿಗೂ ಹೇಳ್ಬೇಕು, ನೋಡಿ ಇವತ್ತು ನಮ್ಮನ್ನ ಕರೆಸಿ ಎಸ್ ಎನ್ ಸಿಟಿಯಲ್ಲಿ ಸನ್ಮಾರ್ಗ ಚೌಟ್ರಿಯಲ್ಲಿ ನಮ್ಮನ್ನ ಕರೆಸಿ ನಮಗೆ ಶಾಸಕರು ಸನ್ಮಾನ ಮಾಡಿದ್ದಾರೆ. ಇಂಥ ರೀತಿಯಲ್ಲಿ ನಾವು ಓದಿ ಮುಂದಿನ ದಿನಗಳಲ್ಲಿ ಒಳ್ಳೆ ಹೆಸರು ಮಾರ್ಕ್ಸ್ ತಗೊಂಡ್ರೆ ನಮ್ಮನ್ನು ಕರೆಸಿ ಶಾಸಕರು ಸನ್ಮಾನ ಮಾಡ್ತಾರೆ ಅಂತ ಹೇಳಿ ನೀವು ಮಕ್ಕಳಿಗೆ ಸ್ಕೂಲಲ್ಲಿ ಹೋಗಿ ನೀವೆಲ್ಲರೂ ಹೇಳ್ಬೇಕು. ಇವತ್ತಿಲ್ಲಿ ಟೀಚರ್ಸ್ ನೀವೆಲ್ಲರೂ ಬಂದಿದ್ದೀರಾ, ನೀವೆಲ್ಲರೂ ಇದನ್ನ ಎಲ್ಲಾ ಸ್ಕೂಲುಗಳಲ್ಲಿ ಮಕ್ಕಳಿಗೆ ಮನದಟ್ಟು ಮಾಡಿ ನಮ್ಮ ಶಾಸಕರು ಮಾಡ್ತಾ ಇರೋ ಒಳ್ಳೆ ಕೆಲಸಗಳನ್ನ ಅವರಿಗೆ ಮನದಟ್ಟು ಮಾಡ್ಬೇಕಂದ್ಬಿಟ್ಟು ನಾನು ಎಲ್ಲ ಟೀಚರ್ಸ್ ಅಲ್ಲಿ ಮತ್ತು ಪೋಷಕರಲ್ಲಿ ಮನವಿ ಮಾಡ್ಕೊತೀನಿ. ಇಂಥ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಯಾರ ಕೈಯಲ್ಲೂ ಆಗೋದಿಲ್ಲ. ಒಂದು ಸಮುದಾಯದ ಮಕ್ಕಳನ್ನು ಇಲ್ಲಿ ಕರೆಸಿ ಶಾಸಕರು ಇವತ್ತು ಸನ್ಮಾನ ಮಾಡ್ತಾ ಇಲ್ಲ. ಈ ಜೇತ ನಮ್ಮ ತಾಲೂಕಿನ ಎಲ್ಲಾ ಜಾತಿ ಧರ್ಮಗಳ ಮಕ್ಕಳನ್ನು ಕರೆಸಿ ಇವತ್ತು ಅವರ ಅವರಲ್ಲಿ ಯಾರು ಹೆಚ್ಚು ಮತ್ತು ಮಾರ್ಕ್ಗಳನ್ನು ತಗೊಂಡಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಇಲ್ಲಿ ಇವತ್ತು ಶಾಸಕರು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ, ಅವ್ರಿಗೆ ಇನ್ನೂ ಆರೋಗ್ಯ, ಐಶ್ವರ್ಯ ಮತ್ತು ಉನ್ನತ ಪದವಿ ಮುಂದಿನ ದಿನಗಳಲ್ಲಿ ಅವರು ಮಂತ್ರಿ ಆಗೋದು ಖಚಿತ. ಮಂತ್ರಿ ಆದ ಮೇಲೆ ಇಡೀ ಜಿಲ್ಲೆಗೆ ಅವರು ಇಂಥ ಕಾರ್ಯಕ್ರಮಗಳನ್ನು ಮಾಡ್ಲಿ ಅಂದ್ಬಿಟ್ಟು ಅವ್ರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ನನ್ನಲ್ಲಿ ಕರೆಸಿ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೀನಿ.